ಒಂದು ಪಾರಿವಾಳದ ಮೂರು ಪ್ರಶ್ನೆಗಳು. ಎಲ್ಲಕ್ಕೂ ದೊಡ್ಡ ಶಕ್ತಿ ಯಾವುದು? ಎಲ್ಲಕ್ಕೂ ದೊಡ್ಡ ಧರ್ಮ ಯಾವುದು? ಜೈ ಶ್ರೀಕೃಷ್ಣ. ವೀಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ ಹೊಸಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಾಶಿಯಲ್ಲಿ ಭಗವಂತ ಶಿವನ ಮಂದಿರದಲ್ಲಿ ಒಂದು ಜೋಡಿ ಪಾರಿವಾಳಗಳು ವಾಸವಾಗಿದ್ದವು. ಈ ಜೋಡಿ ಪಾರಿವಾಳಗಳು ಭಗವಂತ ಶಿವನ ಭಕ್ತರಾಗಿದ್ದವು. ಇಡೀ ದಿನ ಶಿವಾಲಯವನ್ನು ಸುತ್ತು ಹಾಕುತ್ತಿದ್ದವು. ಒಂದು ದಿನ ಹೆಣ್ಣು ಪಾರಿವಾಳ ಗಂಡು ಪಾರಿವಾಳದಲ್ಲಿ ಕೇಳಿತು, ಹೇ ಪ್ರಿಯ, ಈ ಪ್ರಪಂಚದಲ್ಲಿ ಅತಿ ದೊಡ್ಡ ಧರ್ಮ ಯಾವುದು ಎಂದು ನಾನು ತಿಳಿದುಕೊಳ್ಳಬೇಕೆಂದಿದ್ದೇನೆ. ಈ ಪ್ರಪಂಚದಲ್ಲಿ ಅತಿ ದೊಡ್ಡ ದಾನ ಯಾವುದು? ಈ ಪ್ರಪಂಚದಲ್ಲಿ ಎಲ್ಲಕ್ಕಿಂತ ಹೆಚ್ಚು ಶಕ್ತಿ ಯಾವುದು? ಅದು ಯಮರಾಜನ ಶಕ್ತಿಯನ್ನು ಮೀರಿಸುವಂತಿರಬೇಕು. ಆಗ ಪಾರಿವಾಳವು ತನ್ನ ಹೆಂಡತಿಯಲ್ಲಿ ಹೇಳಿತು, ಓ ಪ್ರಿಯೆ, ನಿನ್ನ ಈ ಮೂರು ಪ್ರಶ್ನೆಗಳು ಮಹತ್ವಪೂರ್ಣವಾಗಿವೆ. ನಾನು ನಿನ್ನ ಈ ಪ್ರಶ್ನೆಗೆ ಉತ್ತರವನ್ನು ಒಂದು ಕಥೆಯ ಮೂಲಕ ಹೇಳುತ್ತೇನೆ, ಗಮನವಿಟ್ಟು ಕೇಳು. ಒಂದು ನಗರದಲ್ಲಿ ಒಬ್ಬ ಶ್ರೀಮಂತ ವ್ಯಾಪಾರಿ ಇದ್ದನು. ಆ ವ್ಯಾಪಾರಿಗೆ ಕರ್ಮ ಎಂಬ ಹೆಸರಿನ ಮಗ ಇದ್ದನು. ವ್ಯಾಪಾರಿಯು ತುಂಬ ಧರ್ಮನಿಷ್ಠನಾಗಿದ್ದನು. ನಿಧಾನವಾಗಿ ವ್ಯಾಪಾರಿಯ ಮಗ ದೊಡ್ಡವನಾಗತೊಡಗಿದನು. ದೊಡ್ಡವನಾಗುತ್ತಿದ್ದಂತೆ ಅವನು ತನ್ನ ತಂದೆಯಲ್ಲಿ ಒಂದು ಕುದುರೆಯನ್ನು ಕೇಳಿದನು. ಪುತ್ರನನ್ನು ತುಂಬ ಮುದ್ದಾಗಿ ಬೆಳೆಸಿದ್ದನು. ಮುದ್ದಿನ ಮಗನಾದ್ದರಿಂದ ಸೇಠ್ ಅವರು ತಮ್ಮ ಪುತ್ರನ ಆಸೆಯನ್ನು ನೆರವೇರಿಸುತ್ತಾ ಅವನಿಗೆ ಒಂದು ಕುದುರೆಯನ್ನು ಕೊಡಿಸಿದರು. ಸೇಠ್ ಅವರ ಮಗ ಒಂದು ದಿನ ಕುದುರೆ ಮೇಲೆ ಕುಳಿತು ಮಾರ್ಕೆಟನ್ನು ಸುತ್ತಾಡುತ್ತಿದ್ದನು. ಸುತ್ತುತ್ತಾ ಅವನು ಎಂತಹ ಜಾಗಕ್ಕೆ ಬಂದು ತಲುಪಿದನು ಎಂದರೆ ಅಲ್ಲಿ ನೀರೇ ಇರಲಿಲ್ಲ. ಇತ್ತ ಕಡೆ ಅವನಿಗೆ ತುಂಬ ಆಯಾಸವಾಗಿ ಬಳಲಿ ಬೆಂಡಾಗಿದ್ದನು. ಅತ್ತಿತ್ತ ತಿರುಗಾಡಿ ಅವನು ನೀರಿಗಾಗಿ ಹುಡುಕಾಟತೊಡಗಿದನು. ಕರ್ಮ ಹಾಗೂ ಅವನ ಕುದುರೆ ನೀರಡಿಕೆಯಿಂದ ತುಂಬ ಚಡಪಡಿಸುತ್ತಿದ್ದರು. ನೀರನ್ನು ಹುಡುಕುತ್ತಾ ಕರ್ಮನು ತನ್ನ ಕುದುರೆಯೊಂದಿಗೆ ಎಂತಹ ಜಾಗಕ್ಕೆ ಬಂದು ತಲುಪಿದನೆಂದರೆ, ಒಬ್ಬ ಬಡ ವ್ಯಕ್ತಿ ಪ್ರಯಾಣಿಕರಿಗೆ ಕುಡಿಯುವುದಕ್ಕಾಗಿ ನೀರನ್ನು ಕೊಡುತ್ತಿದ್ದನು. ನೀರನ್ನು ಕುಡಿಯುವುದಕ್ಕಾಗಿ ಜನರ ದೊಡ್ಡ ಸಾಲೇ ಇತ್ತು. ಜನರು ನೀರಡಿಕೆಯಿಂದ ಕಂಗೆಟ್ಟು ಅದೇ ಬಡ ವ್ಯಕ್ತಿಯ ಬಳಿ ಬಂದು ಅವನ ಕೈಯಿಂದ ನೀರನ್ನು ಕುಡಿಯುತ್ತಿದ್ದರು ಮತ್ತು ಬಡ ವ್ಯಕ್ತಿಗೆ ಆಶೀರ್ವಾದ ನೀಡಿ ಹೊರಟು ಹೋಗುತ್ತಿದ್ದರು. ದೂರ ದೂರದವರೆಗೂ ಅಲ್ಲಿ ಯಾವುದೇ ಜಲಾಶಯವಿರಲಿಲ್ಲ. ನೀರಡಿಕೆಗಾಗಿ ಇರುವ ಜಾಗವೆಂದರೆ ಇದೊಂದೇ ಜಾಗವಾಗಿತ್ತು. ಇಲ್ಲಿಗೆ ಜನರು ಬಂದು ತಮ್ಮ ಬಾಯಾರಿಕೆಯನ್ನು ನೀಗಿಸಿಕೊಳ್ಳುತ್ತಿದ್ದರು. ಎಲ್ಲರೂ ಅವನಿಗೆ ಹೇಳುತ್ತಿದ್ದರು, ಭಗವಂತನು ನಿನ್ನನ್ನು ಖುಷಿಯಾಗಿಡಲಿ, ನಿಮ್ಮ ಮನೆಯಲ್ಲಿ ಅನ್ನದ ರಾಶಿ ರಾಶಿ ತುಂಬಿರಲಿ, ಭಗವಂತ ನಿನಗೆ ದೀರ್ಘಾಯುಷ್ಯ ನೀಡಲಿ, ನಿಮ್ಮ ಮಕ್ಕಳು ಸುಖ ಶಾಂತಿಯಿಂದ ಜೀವನವನ್ನು ನಡೆಸಲಿ. ಈ ರೀತಿಯಲ್ಲಿ ವಿವಿಧ ಭಾಗಗಳಿಂದ ಬಂದ ಜನರು ನೀರನ್ನು ಕುಡಿದು ಬಡ ವ್ಯಕ್ತಿಗೆ ಆಶೀರ್ವಾದ ನೀಡಿ ಹೋಗುತ್ತಿದ್ದರು. ಸೇಠ್ ಅವರ ಮಗ ಕರ್ಮ ಇದನ್ನೆಲ್ಲವನ್ನು ನಿಂತು ನೋಡುತ್ತಿದ್ದನು. ನೀರನ್ನು ಕುಡಿಯುವುದಕ್ಕಾಗಿ ಜನರು ಸಾಲುಗಟ್ಟಿ ನಿಂತಿದ್ದಾರೆ. ನೀರನ್ನು ಕುಡಿದ ಮೇಲೆ ಆ ಬಡ ವ್ಯಕ್ತಿಗೆ ಜನರು ಆಶೀರ್ವಾದ ನೀಡಿ ಹೋಗುತ್ತಿದ್ದರು. ವ್ಯಾಪಾರಿಯ ಮಗನ ಮನದಲ್ಲೂ ಕೂಡ ಈ ಯೋಚನೆ ಬಂದಿತು, ಇದಕ್ಕಿಂತ ಒಳ್ಳೆಯ ಕೆಲಸ ಬೇರೆ ಯಾವುದೇ ಆಗಿರಲು ಸಾಧ್ಯವಿಲ್ಲ. ಇದರ ಬದಲಾಗಿ ಅವನು ಜನರ ಹಾರೈಕೆಯನ್ನು ಪಡೆದುಕೊಳ್ಳುತ್ತಿದ್ದಾನೆ. ಸೇಠ್ ಅವರ ಮಗನೂ ಕೂಡ ಒಂದು ನೀರಡಿಕೆ ನೀಗಿಸುವ ಕೇಂದ್ರವನ್ನು ತೆರೆಯಲು ನಿರ್ಧಾರ ಮಾಡಿದನು. ಅವನು ಯೋಚಿಸಿದನು, ಇಂದಿನಿಂದ ನಾನು ನೀರಡಿಕೆಯಿಂದ ಇರುವ ಪ್ರಾಣಿಗಳಿಗೆ ಮತ್ತು ಮನುಷ್ಯರಿಗೆ ನೀರುಣಿಸುತ್ತೇನೆ ಎಂದು. ಸೇಠ್ ಅವರ ಮಗ ಅಲ್ಲಿಂದ ನೀರು ಕುಡಿದು ಮನೆಗೆ ಬಂದನು.
ಮತ್ತು ತನ್ನ ತಂದೆಯಲ್ಲಿ ಹೇಳಿದನು, ಅಪ್ಪಾಜಿ, ನನಗೆ 100 ದೊಡ್ಡ ದೊಡ್ಡ ಮಡಿಕೆಗಳು ಬೇಕು. ದಯವಿಟ್ಟು ನೀವು ನನಗೆ ಮಡಿಕೆಗಳ ವ್ಯವಸ್ಥೆ ಮಾಡಿ. ಆಗ ಸೇಠ್ ಕೇಳಿದನು, ನೀನು 100 ಮಡಿಕೆಯನ್ನು ತೆಗೆದುಕೊಂಡು ಏನು ಮಾಡುತ್ತೀಯಾ? ಆಗ ಕರ್ಮ ಹೇಳಿದನು, ಅಪ್ಪಾಜಿ, ನಾನು ಮಡಿಕೆಯಿಂದ ಎಲ್ಲರ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತೇನೆ. ನಾನು ಎಂತಹ ಸ್ಥಾನದಲ್ಲಿ ನೀರಡಿಕೆಯನ್ನು ನೀಗಿಸಲು ಮಡಿಕೆಗಳನ್ನು ಇಡುತ್ತೇನೆ ಎಂದರೆ ಆ ಜಾಗದ ಸುತ್ತಲೂ ದೂರ ದೂರದವರೆಗೂ ಕುಡಿಯಲು ನೀರಿರಬಾರದು. ಅಲ್ಲಿದ್ದ ಜೀವ ಜಂತುಗಳು ಹಾಗೂ ಮನುಷ್ಯರ ಓಡಾಟ ತುಂಬ ಇರಬೇಕು. ಅಂತಹ ಜಾಗದಲ್ಲಿ ಈಗ ನಾನು ಜನರಿಗಾಗಿ ನೀರಿನ ವ್ಯವಸ್ಥೆ ಮಾಡುತ್ತೇನೆ. ಆಗ ಸೇಠ್ ಅವರು ಹೇಳಿದರು, ಮಗ, ಇದಿಷ್ಟೇ ವಿಷಯವೇ? ನೀನು ಹೇಳುತ್ತೀಯ ಅಂದ ಮೇಲೆ ಯಾವುದಾದರೂ ನೀರು ಕಡಿಮೆ ಇರುವ ಸ್ಥಳದಲ್ಲಿ ನೀರಿನ ವ್ಯವಸ್ಥೆ ಮಾಡುತ್ತೇನೆ ಮತ್ತು ಅಲ್ಲಿ ಯಾವುದಾದರೂ ನೌಕರನನ್ನು ನೇಮಿಸುತ್ತೇನೆ. ಅವನು ಹೋಗಿ ಬರುವವರಿಗೆ ನೀರನ್ನು ಕೊಡುತ್ತಾನೆ. ಆಗ ಸೇಠ್ನ ಮಗ ಹೇಳಿದನು, ಅಪ್ಪಾಜಿ, ನೀರನ್ನು ನೀಡುವುದಕ್ಕಾಗಿ ನಾನು ನೌಕರರನ್ನು ನೇಮಿಸಲು ಬಯಸುವುದಿಲ್ಲ. ನಾನೇ ಸ್ವಯಂ ಆ ಕೆಲಸವನ್ನು ಮಾಡಬೇಕು. ಮಗನ ಹಠವನ್ನು ನೋಡಿ ಸೇಠ್ ಅವರು ಜನರಿಗೆ ನೀರುಣಿಸುವ ಕೇಂದ್ರವನ್ನು ಶುರು ಮಾಡಿದರು. ಈಗಂತೂ ಸೇಠ್ ಅವರ ಮಗ ದಾರಿಯಲ್ಲಿ ಹೋಗುವ ಬರುವ ಪ್ರಯಾಣಿಕರಿಗೆ ನೀರನ್ನು ಕೊಡಲು ಶುರು ಮಾಡಿದನು. ಜನರು ಅವನ ಕೈಯಾರೆ ನೀರನ್ನು ಕುಡಿದು ತುಂಬಾ ಖುಷಿಯಾಗುತ್ತಿದ್ದರು ಮತ್ತು ಅವನಿಗೆ ಆಶೀರ್ವಾದ ನೀಡಲು ಶುರು ಮಾಡಿದರು. ಸೇಠ್ ಅವರ ಮಗನಿಗೂ ಕೂಡ ಈಗ ಪ್ರತಿದಿನ ಸಾವಿರಾರು ಜನರು ನೀರನ್ನು ಕುಡಿದು ಅವನಿಗೆ ಆಶೀರ್ವಾದ ಮಾಡತೊಡಗಿದರು. ನೀರನ್ನು ಕುಡಿದ ನಂತರ ಅವರು ಹೇಳುತ್ತಿದ್ದರು, ಭಲೆ ಮಗ, ನಿನಗೆ ಒಳ್ಳೆಯದಾಗಲಿ, ನಿನ್ನ ಪರಿವಾರ ಯಾವಾಗಲೂ ಖುಷಿಯಾಗಿರಲಿ, ನೀನು ಸಾವಿರಾರು ವರ್ಷಗಳ ಕಾಲ ಬದುಕಿ ಬಾಳು. ಈ ಪ್ರಕಾರದಲ್ಲಿ ಆತನಿಗೆ ಜನರು ನೀರಿನ ಬದಲಾಗಿ ಹಾರೈಸತೊಡಗಿದರು. ಸೇಠ್ನ ಮಗ ಕರ್ಮ ಇದರಿಂದ ಖುಷಿಯಾಗಿ ಇನ್ನೂ ಹೆಚ್ಚಿನ ಶ್ರದ್ಧೆಯಿಂದ ನೀರುಣಿಸತೊಡಗಿದನು. ಈ ರೀತಿಯಲ್ಲಿ ನೀರಡಿಕೆ ಆದವರಿಗೆ ನೀರನ್ನು ಕೊಡುತ್ತಾ ತುಂಬಾ ದಿನಗಳು ಕಳೆದವು. ಒಂದು ದಿನ ಆ ಪಟ್ಟಣದಲ್ಲಿ 4 ಜನ ಯಮದೂತರು ಬಂದಿದ್ದರು. ಒಬ್ಬನ ಪ್ರಾಣವನ್ನು ತೆಗೆದು ಆತನನ್ನು ಕರೆದುಕೊಂಡು ಹೋಗುತ್ತಿದ್ದರು. ಆಗ ಯಮದೂತರ ದೃಷ್ಟಿಯು ಸೇಠ್ ಅವರ ಮಗನ ನೀರಿನ ಕೇಂದ್ರದ ಮೇಲೆ ಬಿತ್ತು. ಅವರು ತಕ್ಷಣ ನಿಂತು ನೋಡತೊಡಗಿದರು. ಸೇಠ್ ಅವರ ಮಗ ಕರ್ಮ ಒಳ್ಳೆಯ ಕಾರ್ಯವನ್ನು ಮಾಡುತ್ತಿದ್ದಾನೆ. ಅವನು ತುಂಬು ಹೃದಯದಿಂದ ಅಲ್ಲಿ ಸಾಗುತ್ತಿರುವ ಮತ್ತು ಬರುತ್ತಿರುವ ಪ್ರಯಾಣಿಕರಿಗೆ, ಪಶು ಪಕ್ಷಿಗಳಿಗೆ ನೀರನ್ನು ಉಣಿಸುತ್ತಿದ್ದನು ಮತ್ತು ಅವರ ನೀರಡಿಕೆಯನ್ನು ಹೋಗಲಾಡಿಸುತ್ತಿದ್ದನು. ಜನರು ಇದಕ್ಕೆ ಬದಲಾಗಿ ತುಂಬಾ ಆಶೀರ್ವಾದಗಳನ್ನು ನೀಡಿ ಹೋಗುತ್ತಿದ್ದರು. ಆಗ ಯಮದೂತರು ಕೂಡ ನಾವು ಕೂಡ ಕರ್ಮನ ಬಳಿಗೆ ಹೋಗಿ ಏಕೆ ನೀರನ್ನು ಕುಡಿಯಬಾರದು ಎಂದು ತೀರ್ಮಾನಿಸಿದರು. ಈ ಪ್ರಕಾರದಲ್ಲಿ 4 ಯಮದೂತರು ಕೂಡ ಮನುಷ್ಯರ ವೇಷದಲ್ಲಿ ಕರ್ಮನ ಬಳಿಗೆ ಬಂದು ನೀರು ಕುಡಿಯತೊಡಗಿದರು ಮತ್ತು ಅಲ್ಲಿಂದ ಹೊರಟು ಹೋದರು. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಒಂದು ದಿನ 4 ಯಮದೂತರು ಮತ್ತೆ ಆ ನಗರಕ್ಕೆ ಬಂದರು. ಅವರು ಮತ್ತೊಂದು ವ್ಯಕ್ತಿ ಆತ್ಮವನ್ನು ತೆಗೆದುಕೊಂಡು ಹೊರಟರು. ಹೋಗುವಾಗ ಮತ್ತೆ ಅವರ ದೃಷ್ಟಿ ಅದೇ ಕರ್ಮನ ನೀರಿನ ಕೇಂದ್ರದ ಮೇಲೆ ಬಿತ್ತು. ಆಗ ಅವರ ಮನಸ್ಸಿನಲ್ಲಿ ನೀರನ್ನು ಕುಡಿಯುವ ಇಚ್ಛೆಯಾಯಿತು. ಅವರು ತಕ್ಷಣ ಮನುಷ್ಯ ರೂಪವನ್ನು ಧರಿಸಿದರು. ನೀರನ್ನು ಕುಡಿಯುವುದಕ್ಕಾಗಿ ಕರ್ಮನ ನೀರಿನ ಕೇಂದ್ರದ ಬಳಿ ಬಂದರು. ಈ ಬಾರಿ ಕರ್ಮನು ಮನುಷ್ಯರ ರೂಪದಲ್ಲಿ ಆ 4 ಯಮದೂತರ ಗುರುತನ್ನು ಕೇಳಿದನು. ಸಹೋದರರೇ, ನೀವು ಯಾರು? ಎಲ್ಲಿಂದ ಬಂದಿದ್ದೀರಾ? ಇದಕ್ಕೂ ಮೊದಲು ನೀವು ಒಮ್ಮೆ ಮಾತ್ರ ನಮ್ಮ ಕೇಂದ್ರಕ್ಕೆ ನೀರನ್ನು ಕುಡಿಯಲು ಬಂದಿದ್ದೀರಿ.
ಇಂದು ಮತ್ತೆ ಬಂದಿದ್ದೀರಾ. ನೀವು ನಾಲ್ಕು ಜನ ವ್ಯಕ್ತಿಗಳು ಏನು ಕೆಲಸ ಮಾಡುತ್ತೀರಿ ಎಂದು ನಾನು ತಿಳಿದುಕೊಳ್ಳಬಹುದೇ? ಆಗ ಯಮದೂತ ಹೇಳಿದನು, ಭಲೆ ಮಾನವ, ನಾವು ನಾಲ್ಕು ಜನರು ವ್ಯಾಪಾರಿಗಳಾಗಿದ್ದೇವೆ. ವ್ಯಾಪಾರಕ್ಕಾಗಿ ನಾವು ಆಗಾಗ ಇಲ್ಲಿಗೆ ಬರುತ್ತಾ ಇರುತ್ತೇವೆ. ಹೆಚ್ಚಿನದಾಗಿ ನಾವು ಇದೇ ಮಾರ್ಗದ ಮೂಲಕ ಸಾಗಿ ಹೋಗುತ್ತೇವೆ. ಆದ್ದರಿಂದ ನಾವು ನಿಮ್ಮ ಈ ನೀರಡಿಕೆ ಕೇಂದ್ರಕ್ಕೆ ನೀರು ಕುಡಿಯಲು ಬರುತ್ತೇವೆ. ಕರ್ಮನು ಎಲ್ಲಕ್ಕೂ ಮೊದಲು ಅವರಿಗೆ ನೀರನ್ನು ಕುಡಿಸಿದನು. ಮತ್ತೆ ಹೇಳಿದನು, ಸಹೋದರರೇ, ಪ್ರತಿ ಬಾರಿಯೂ ನೀವು ಇದೇ ದಾರಿಯಲ್ಲಿ ಸಾಗಿ ಹೋಗುತ್ತೀರಿ ಎಂದ ಮೇಲೆ ನೀವು ನನ್ನ ಮಿತ್ರರೇಕೆ ಆಗಬಾರದು? ಆನಂತರ ಆಗಾಗ ನಿಮ್ಮ ಸೇವೆ ಮಾಡುವ ಭಾಗ್ಯ ಕೂಡ ನನಗೆ ದೊರಕುವುದು. ನಿಮ್ಮಂಥ ಒಳ್ಳೆಯ ಮಿತ್ರರು ನಮಗೆ ಎಲ್ಲಿಯೂ ಸಿಗಲು ಸಾಧ್ಯವಿಲ್ಲ. ಆಗ ಅವರು ಹೇಳಿದರು, ಹೌದು ಸಹೋದರ, ನಿನ್ನಂಥ ಒಳ್ಳೆಯ ಮಿತ್ರ ನಮಗೆ ಸಿಗಲು ಸಾಧ್ಯವಿಲ್ಲ. ಇಡೀ ದಿನ ನೀನು ಪರೋಪಕಾರದಲ್ಲಿ ತೊಡಗಿಕೊಂಡಿರುತ್ತೀಯ. ಇಂದು ನಮ್ಮೆಲ್ಲರನ್ನು ನೀನು ನಿನ್ನ ಮಿತ್ರನೆಂದು ಅಂದುಕೊಳ್ಳಬಹುದು. ನಾವು ಆಗಾಗ ನಿನ್ನ ಬಳಿ ಬಂದು ಹೋಗುತ್ತಿರುತ್ತೇವೆ. ಈ ಪ್ರಕಾರದಲ್ಲಿ ಯಮದೂತರು ಹಾಗೂ ಕರ್ಮನ ಗೆಳೆತನವಾಯಿತು. ಯಮದೂತರು ಯಾವಾಗ ಭೂಲೋಕಕ್ಕೆ ಬರುತ್ತಿದ್ದರೋ ಆಗೆಲ್ಲ ಅವರು ಕರ್ಮನ ನೀರಡಿಕೆ ಕೇಂದ್ರಕ್ಕೆ ಭೇಟಿಯಾಗಿ ಹೋಗುತ್ತಿದ್ದರು ಮತ್ತು ಅವನ ಬಳಿ ಬಂದು ನೀರನ್ನು ಕುಡಿದು ಕರ್ಮನೊಂದಿಗೆ ಕಷ್ಟ ಸುಖಗಳನ್ನು ಹಂಚಿಕೊಳ್ಳುತ್ತಿದ್ದರು. ಅವರ ಮಿತ್ರತ್ವವು ದಿನ ಕಳೆದಂತೆ ಆಳವಾಗುತ್ತದೆ. ಒಂದು ದಿನ ಯಮರಾಜನು ತನ್ನ ದೂತರಿಗೆ ಆದೇಶ ನೀಡುತ್ತಾ ಹೇಳಿದನು, ಭೂಮಿಗೆ ಹೋಗಿ ಧರತಿಯಲ್ಲಿರುವ ಕರ್ಮ ಎಂಬ ಹೆಸರಿನ ಒಬ್ಬ ವ್ಯಕ್ತಿಯ ಪ್ರಾಣವನ್ನು ನಾಳೆ ತರಬೇಕು. ಅವನು ಪ್ರತಿಯೊಬ್ಬರಿಗೂ ನೀರುಣಿಸುತ್ತಾನೆ. ಕರ್ಮನ ಹೆಸರು ಕೇಳುತ್ತಿದ್ದಂತೆ ಯಮದೂತರಿಗೆ ತುಂಬಾ ದುಃಖವಾಯಿತು. ಅವರಂತೂ ಕರ್ಮನ ಪ್ರಿಯ ಮಿತ್ರರಾಗಿದ್ದರು. ಅಂಥವನ ಪ್ರಾಣವನ್ನು ಅವರು ಹೇಗೆ ತರಲು ಸಾಧ್ಯ? ಇಂದು ಯಮದೂತರು ದೊಡ್ಡ ಧರ್ಮ ಸಂಕಟದಲ್ಲಿ ಸಿಲುಕಿಕೊಂಡರು. ಅಷ್ಟಕ್ಕೂ ಏನು ಮಾಡಲು ಸಾಧ್ಯ? ಯಮರಾಜನ ಆದೇಶವಿತ್ತು, ಪ್ರಾಣವನ್ನು ತರಲೇಬೇಕಾಗಿತ್ತು. ತುಂಬಾ ದುಃಖದಿಂದ ಯಮದೂತರು ಯೋಚಿಸುತ್ತಾ ಭೂಮಿಗೆ ಬಂದರು. ಕರ್ಮನ ಬಳಿ ಬಂದು ತಲುಪಿ ಮೊದಲು ನೀರು ಕುಡಿದರು. ನಂತರ ಅವನ ಪ್ರಾಣದ ಬಗ್ಗೆ ಯೋಚಿಸಿ ಜೋರು ಜೋರಾಗಿ ಅಳತೊಡಗಿದರು. ಏಕೆಂದರೆ ಕರ್ಮನು ಈಗ ಅವರ ಗರಿಷ್ಠ ಮಿತ್ರನಾಗಿದ್ದನು. ಯಮದೂತರು ಅಳುತ್ತಿರುವುದನ್ನು ನೋಡಿ ಕರ್ಮನು ಕೇಳಿದನು, ಮಿತ್ರರೇ, ಇಂದು ನೀವು ಈ ರೀತಿಯಲ್ಲಿ ಏಕೆ ಅಳುತ್ತಿದ್ದೀರಿ? ವ್ಯಾಪಾರದಲ್ಲಿ ನಷ್ಟವಾಯಿತೇನು? ಅಥವಾ ನಿಮ್ಮ ಹಣವನ್ನು ಯಾರಾದರೂ ಲೂಟಿ ಮಾಡಿದರೆ? ಅಥವಾ ಯಾರಾದರೂ ನಿಮ್ಮೊಂದಿಗೆ ದುಷ್ಟ ವ್ಯವಹಾರವನ್ನು ಮಾಡಿದರೆ? ಏನಾಗಿದ್ದರೂ ನೀವು ನನಗೆ ಎಲ್ಲವನ್ನೂ ವಿವರವಾಗಿ ಹೇಳಬೇಕು. ನನ್ನ ತಂದೆ ಈ ನಗರದ ತುಂಬ ಧನಿಕ ಸೇಠ್ ಆಗಿದ್ದಾರೆ. ನಾನು ಅವರಿಗೆ ಹೇಳಿ ಅವಶ್ಯವಾಗಿ ನಿಮಗೆ ಸಹಾಯ ಮಾಡುತ್ತೇನೆ. ಕರ್ಮನ ರಹಸ್ಯವನ್ನು ತಿಳಿದು ಯಮದೂತರು ಹೇಳಿದರು, ಮಿತ್ರ, ನಮ್ಮೊಂದಿಗೆ ಆ ರೀತಿ ಏನೂ ಆಗಿಲ್ಲ ಅಥವಾ ನಮಗೆ ಯಾರು ಏನೂ ಹೇಳಿಲ್ಲ. ನಾವು ಅಳುವ ಕಾರಣವೇನೆಂದರೆ ಅದು ನೀನೇ. ವಾಸ್ತವದಲ್ಲಿ ನಾವು ಯಾವುದೇ ಮನುಷ್ಯ ವ್ಯಾಪಾರಿಗಳಲ್ಲ. ನಾವು ನಾಲ್ಕು ಜನರು ಯಮದೂತರಾಗಿದ್ದೇವೆ. ಯಮರಾಜನ ಆದೇಶದಂತೆ ನಾವು ನಾಲ್ಕು ಜನರು ಭೂಮಿಗೆ ಬರುತ್ತೇವೆ ಮತ್ತು ಯಾರ ಜೀವನದ ಆಯಸ್ಸು ಪೂರ್ಣಗೊಳ್ಳುತ್ತದೋ ಅವರನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋಗುತ್ತೇವೆ. ಯಾವಾಗ ನಾವು ಜನರ ಪ್ರಾಣವನ್ನು ತೆಗೆದುಕೊಂಡು ಹೋಗಲು ಬರುತ್ತಿದ್ದೆವೋ ಆಗೆಲ್ಲ ನಿನ್ನ ನೀರಡಿಕೆ ಕೇಂದ್ರವನ್ನು ನೋಡಿ ನೀರು ಕುಡಿಯಬೇಕೆಂಬ ಆಸೆಯಾಗುತ್ತಿತ್ತು. ಆದ್ದರಿಂದ ನಾವು ನಿನ್ನ ನೀರಿನ ಕೇಂದ್ರದ ಬಳಿ ನೀರು ಕುಡಿಯಲು ಬರುತ್ತಿದ್ದೆವು. ಹೀಗೆ ಹೋಗಿ ಬರುತ್ತಾ ನಿನ್ನೊಂದಿಗೆ ನಮ್ಮ ಗೆಳೆತನವಾಯಿತು. ನಮಗೆ ಗೊತ್ತೇ ಆಗಲಿಲ್ಲ. ನಾವು ಅಳುತ್ತಿರುವ ಕಾರಣವೇನೆಂದರೆ ನಿಮ್ಮ ಜೀವನದ ಸಮಯ ಈಗ ಪೂರ್ಣಗೊಂಡಿದೆ ಮತ್ತು ಯಜಮಾನನ ಆದೇಶದಂತೆ ನಾಳೆ ನಾವು ನಿನ್ನ ಪ್ರಾಣವನ್ನು ತೆಗೆದುಕೊಂಡು ಹೋಗಬೇಕು. ಇದನ್ನೇ ಯೋಚಿಸಿ ನಾವು ಅಳುತ್ತಿದ್ದೇವೆ. ನಾವು ನಮ್ಮ ಮಿತ್ರನನ್ನೇ ಕೊಂದು ಅವನ ಪ್ರಾಣವನ್ನು ಹೇಗೆ ತೆಗೆದುಕೊಂಡು ಹೋಗಬೇಕು ಎಂದು ಯೋಚಿಸಿ ಅಳುತ್ತಿದ್ದೇವೆ. ಯಮದೂತರ ಮಾತುಗಳನ್ನು ಕೇಳಿ ಕರ್ಮ ಹೆದರಿ ಹೋದನು. ಸ್ವಲ್ಪ ಹೊತ್ತಿನ ನಂತರ ಅವನು ಧೈರ್ಯ ಮಾಡಿ ಯಮದೂತರಲ್ಲಿ ಹೇಳಿದನು, ಮಿತ್ರರೇ, ನೀವು ಯಾರೂ ಅಳುವ ಅವಶ್ಯಕತೆ ಇಲ್ಲ. ಜಗತ್ತಿನಲ್ಲಿ ನಾವು ಒಂದಲ್ಲ ಒಂದು ದಿನ ಈ ಪ್ರಪಂಚವನ್ನು ಬಿಟ್ಟು ಹೋಗಲೇಬೇಕು. ನಿಮ್ಮ ಕೆಲಸವೇನು ಅದನ್ನು ನೀವು ಶ್ರದ್ಧೆಯಿಂದ ಮಾಡಿ, ಧರ್ಮಪೂರ್ವಕವಾಗಿ ನಡೆದುಕೊಳ್ಳಿ. ನೀವು ನಿಮ್ಮ ಸ್ವಾಮಿಯ ಆದೇಶವನ್ನು ಪಾಲನೆ ಮಾಡಿ. ನಾನು ಸಾಯಲು ಸಿದ್ಧನಿದ್ದೇನೆ. ಈ ಶುಭ ಕಾರ್ಯದಲ್ಲಿ ನಮ್ಮ ಗೆಳೆತನ ಮಧ್ಯೆ ಬರಬಾರದು. ಯಮದೂತರು ಹೀಗೆ ತಮ್ಮ ಮಿತ್ರ ಕರ್ಮನಿಗೆ ಅವನ ಮೃತ್ಯುವಿನ ಸಮಯ ಹಾಗೂ ದಿನವನ್ನು ಹೇಳಿದರು. ನಾಳೆ ಮಧ್ಯಾಹ್ನ 12 ಗಂಟೆಗೆ ನಿನಗೆ ಸರ್ಪವು ಕಚ್ಚುತ್ತದೆ, ಅದರಿಂದ ನಿನ್ನ ಮೃತ್ಯುವಾಗುತ್ತದೆ. ಆಗ ಕರ್ಮ ಹೇಳಿದನು, ಸರಿ. ಇಷ್ಟು ಹೇಳಿ ಅವನು ತನ್ನ ನೀರಡಿಕೆಯ ಕೇಂದ್ರವನ್ನು ಮುಚ್ಚಿ ತನ್ನ ಮನೆಗೆ ಹೊರಟು ಬಂದನು. ಅವನಿಗೆ ಈಗಷ್ಟೇ ಮದುವೆಯಾಗಿತ್ತು. ಅವನ ಪತ್ನಿ ತುಂಬಾ ಸುಂದರಿ ಹಾಗೂ ಪತಿವ್ರತೆಯೂ ಆಗಿದ್ದಳು. ಅವನು ತನ್ನ ಪತ್ನಿಯನ್ನು ಭೇಟಿಯಾದನು. ಆನಂತರ ತನ್ನ ತಂದೆಯನ್ನು ಭೇಟಿಯಾದನು. ಆದರೆ ತನ್ನ ಮೃತ್ಯುವಿನ ಬಗ್ಗೆ ಯಾರಿಗೂ ಏನನ್ನೂ ಹೇಳುವುದಿಲ್ಲ. ಅವನಿಗೆ ಗೊತ್ತಿತ್ತು, ತನ್ನ ಮೃತ್ಯುವಿಗೆ ಈಗ ಹೆಚ್ಚು ಕಾಲ ಉಳಿದಿಲ್ಲ. 12 ಗಂಟೆಯಾಗುತ್ತದೆ, ಸರ್ಪ ಕಚ್ಚಿ ತನ್ನ ಮರಣವಾಗುತ್ತದೆ ಎಂದುಕೊಂಡನು. ಮತ್ತೊಂದು ಕಡೆ ಕರ್ಮನ ಮರಣ ಹತ್ತಿರ ಬರುತ್ತಿದ್ದಂತೆ ಯಮದೂತರಲ್ಲಿ ಒಬ್ಬ ನಾಗಸರ್ಪದ ವೇಷವನ್ನು ಧರಿಸಿ ಕರ್ಮನ ಮನೆಗೆ ನುಗ್ಗಿದನು. ಆಗ ಕರ್ಮ ನೋಡಿದನು, ಒಂದು ಸರ್ಪವು ಛಾವಣಿಯ ಮೆಟ್ಟಿಲುಗಳ ಮೇಲೆ ಕುಳಿತುಕೊಂಡಿತ್ತು. ಆ ಹಾವನ್ನು ನೋಡುತ್ತಲೇ ಕರ್ಮನಿಗೆ ಅರ್ಥವಾಯಿತು, ಈ ಹಾವು ತನ್ನ ಮಿತ್ರ ಯಮದೂತನಾಗಿದ್ದಾನೆ. ಈಗ ನನಗೆ ಇದು ಕಚ್ಚುತ್ತದೆ, ಆನಂತರ ನನ್ನ ಮೃತ್ಯುವಾಗುತ್ತದೆ. ಆಗ ಸರ್ಪದ ಬಳಿ ಹೋಗಿ ಹೇಳಿದನು, ನೀನು ನಿನ್ನ ಕರ್ತವ್ಯವನ್ನು ಪಾಲಿಸು, ನಾನು ನನ್ನ ಪರಿವಾರದ ಎಲ್ಲರನ್ನೂ ಭೇಟಿಯಾಗಿ ಬಂದಿದ್ದೇನೆ. ಆಗ ನಾಗ ಹೇಳಿತು, ಹೇ ಮಿತ್ರನೇ, ನಾನು ನನ್ನ ಸ್ವಾಮಿಯ ಆದೇಶವನ್ನು ಪಾಲನೆ ಮಾಡಬೇಕಾಗಿದೆ. ಕರ್ಮ ಹಾಗೂ ನಾಗರೂಪಿ ಹಾವಿನೊಂದಿಗೆ ಹೀಗೆ ಮಾತುಕತೆ ನಡೆಯುತ್ತಿತ್ತು. ಮತ್ತೊಂದು ಕಡೆ ಕರ್ಮನ ಹೆಂಡತಿ ಇವರಿಬ್ಬರ ಮಾತುಗಳನ್ನು ಯಾರಿಗೂ ತಿಳಿಯದ ಹಾಗೆ ಸುಮ್ಮನೆ ಕೇಳಿಸಿಕೊಳ್ಳುತ್ತಿದ್ದಳು. ಅವಳಿಗೆ ಈಗ ಅರ್ಥವಾಯಿತು, ತನ್ನ ಪತಿಯ ಸಾವು ಆಗುವುದರಲ್ಲಿದೆ. ಅವಳು ಗಾಬರಿಯಾದಳು ಮತ್ತು ಯೋಚಿಸಿದಳು, ಒಂದು ವೇಳೆ ನನ್ನ ಪತಿಯ ಸಾವಾದರೆ ನನ್ನ ಸಂಸಾರವು ಹಾಳಾಗಿ ಹೋಗುತ್ತದೆ. ಇಡೀ ಜೀವನವನ್ನು ನಾನು ವಿಧವೆಯಾಗಿ ಕಳೆಯಬೇಕು. ಇದನ್ನು ಯೋಚಿಸಿ ಅವಳು ಭಗವಂತನ ಆರಾಧನೆಯನ್ನು ಮಾಡಲು ಶುರು ಮಾಡಿದಳು. ಪದೇ ಪದೇ ಭಗವಂತನಲ್ಲಿ ಪ್ರಾರ್ಥಿಸಿದಳು, ಹೇ ಪರಮೇಶ್ವರ, ಈಗಷ್ಟೇ ನಾನು ಸಂಸಾರದ ಬಂಧನದಲ್ಲಿ ಬಂದಿಯಾಗಿದ್ದೇನೆ. ನಾನು ಇಲ್ಲಿಯವರೆಗೆ ಸಂಸಾರವೇನೆಂದು ಸರಿಯಾಗಿ ಅರ್ಥ ಕೂಡ ಮಾಡಿಕೊಂಡಿಲ್ಲ. ಈಗಲೇ ನನ್ನ ಸಂಸಾರ ಹಾಳಾಗಿ ಹೋಗುತ್ತಿದೆ ಎಂದು ಕರ್ಮನ ಪತ್ನಿಯು ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತಿದ್ದಳು.
ಮತ್ತೊಂದು ಕಡೆ ಅದೇ ಸಮಯದಲ್ಲಿ ನಾಗನು ಇನ್ನೇನು ಕಚ್ಚಬೇಕೆನ್ನುವಷ್ಟರಲ್ಲಿ ನಗರದ ವಿಧವೆ ಸ್ತ್ರೀಯೊಬ್ಬಳು ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಸ್ವಲ್ಪ ದಿನಗಳ ಹಿಂದಷ್ಟೇ ಅವಳ ಗಂಡನ ಮೃತ್ಯುವಾಗಿತ್ತು. ಆದ್ದರಿಂದ ಅವಳು ತನ್ನ ತಂದೆಯ ಮನೆಯಲ್ಲಿ ಇರುತ್ತಿದ್ದಳು. ಅವಳ ತಂದೆ ತುಂಬಾ ಬಡವನಾಗಿದ್ದನು. ತನ್ನ ತವರು ಮನೆಯಲ್ಲಿಯೇ ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಿದ್ದಂತೆ ಅವಳಿಗೆ ಅದೇ ಸಮಯದಲ್ಲಿ ತುಂಬಾ ಹಸಿವಾಯಿತು. ಅವಳು ತನ್ನ ತಂದೆಯಲ್ಲಿ ಹೇಳಿದಳು, ಅಪ್ಪಾಜಿ, ನನಗೆ ತುಂಬಾ ಹಸಿವಾಗಿದೆ, ದಯವಿಟ್ಟು ಕೃಪೆ ತೋರಿ ನನಗೆ ಏನಾದರೂ ತಿನ್ನಲು ತೆಗೆದುಕೊಂಡು ಬನ್ನಿ. ಆಗ ಮಹಿಳೆಯ ತಂದೆ ಹೇಳಿದನು, ಮಗಳೇ, ನಾನು ತುಂಬಾ ಬಡವನಾಗಿದ್ದೇನೆ. ಈ ಸಮಯದಲ್ಲಿ ನನ್ನ ಬಳಿ ತಿನ್ನಲು ಕೂಡ ಏನೂ ಇಲ್ಲ. ನನ್ನ ಬಳಿ ಹಣವೂ ಕೂಡ ಇಲ್ಲ ಎಂದ ಮೇಲೆ ಎಲ್ಲಿಂದ ನಿನಗೆ ತಿನ್ನಲು ತಂದು ಕೊಡಲಿ? ಆಗ ಅವನ ಮಗಳು ಹೇಳಿದಳು, ಒಂದು ವೇಳೆ ನಿನ್ನ ಬಳಿ ತಿನ್ನಲು ಏನೂ ಇಲ್ಲ ಅಂದ ಮೇಲೆ ನಾನು ಜನ್ಮ ನೀಡಿದ ಈ ಮಗುವನ್ನೇ ತಿಂದು ಬಿಡುತ್ತೇನೆ. ಈ ಮಾತನ್ನು ಕೇಳಿ ಹುಡುಗಿಯ ತಂದೆ ಅಳತೊಡಗಿದನು ಮತ್ತು ಹೇಳಿದನು, ಮಗಳೇ, ನೀನು ಚಿಂತೆ ಮಾಡಬೇಡ, ನಾನು ಈಗಲೇ ಹೋಗುತ್ತೇನೆ. ನಗರದಲ್ಲಿ ನನಗೆ ಏನೇ ಸಿಕ್ಕರೂ ಅದನ್ನು ನಿನಗೆ ತಂದು ಕೊಡುತ್ತೇನೆ. ಅದನ್ನು ತಿಂದು ನೀನು ನಿನ್ನ ಹಸಿವನ್ನು ನೀಗಿಸಿಕೋ. ಇಷ್ಟು ಹೇಳಿ ತಂದೆಯು ನಗರದಲ್ಲಿ ಮನೆ ಮನೆಗೂ ಅಲೆದಾಡತೊಡಗಿದನು. ಅವನಿಗೆ ಯಾರೂ ಏನನ್ನೂ ಕೂಡ ನೀಡಲಿಲ್ಲ. ಏಕೆಂದರೆ ಪ್ರತಿದಿನ ಅವನು ಇದೇ ರೀತಿಯಲ್ಲಿ ಪ್ರತಿ ಮನೆಗೂ ಹೋಗಿ ಭಿಕ್ಷೆ ಬೇಡುತ್ತಿದ್ದನು. ಕೊನೆಯಲ್ಲಿ ಅವನು ನಿರಾಶನಾಗಿ ಸೇಠ್ ಅವರ ಮನೆಗೆ ಬಂದು ತಲುಪಿದನು. ಮತ್ತೆ ಹೇಳಿದನು, ಮಗಳೇ, ನನ್ನ ಮಗಳು ಒಂದು ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾಳೆ. ಅವಳಿಗೆ ತುಂಬಾ ಹಸಿವಾಗಿದೆ. ಅವಳಿಗೆ ತಿನ್ನಲು ಏನು ಸಿಗದೇ ಇದ್ದರೆ ಅವಳು ತನ್ನ ಮಗುವನ್ನೇ ತಿಂದು ಬಿಡುತ್ತಾಳೆ. ಆದ್ದರಿಂದ ತಿನ್ನುವ ಯಾವುದಾದರೂ ಸಾಮಗ್ರಿಗಳನ್ನು ನನಗೆ ನೀಡಿ. ಅತ್ತ ಕಡೆ ಕರ್ಮನ ಹೆಂಡತಿಯು ತನ್ನ ಪತಿಗಾಗಿ ಅಡುಗೆಯನ್ನು ಮಾಡಿದ್ದಳು. ಆ ಬಡ ತಂದೆಯ ಮಾತುಗಳನ್ನು ಕೇಳಿ ಅವಳ ಮನಸ್ಸು ಕರುಣೆಯಿಂದ ತುಂಬಿ ಬಂದಿತು ಮತ್ತು ಮನದಲ್ಲೇ ಅಂದುಕೊಂಡಳು, ನನ್ನ ಗಂಡ ಇಲ್ಲಿಯವರೆಗೂ ಭೋಜನ ಮಾಡಿಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಅವರ ಮೃತ್ಯುವಾಗುತ್ತದೆ. ಅವರು ಸತ್ತ ಮೇಲೆ ಯಾರು ಊಟ ಮಾಡುತ್ತಾರೆ? ನಾನು ಕೂಡ ಅವರೊಂದಿಗೆ ಸಹಗಮನವನ್ನು ಮಾಡುತ್ತೇನೆ. ಇದಕ್ಕಿಂತ ಒಳ್ಳೆಯದು ಯಾವುದೆಂದರೆ ಈ ಬಡ ತಂದೆಗೆ ಊಟವನ್ನು ನೀಡುತ್ತೇನೆ. ಕನಿಷ್ಠ ಎಂದರೂ ಅವನ ಮಗಳ ಹಸಿವಾದರೂ ನೀಗುತ್ತದೆ, ಆ ಮಗುವಿನ ಜೀವ ಕೂಡ ಉಳಿಯುತ್ತದೆ ಎಂದು ಯೋಚಿಸಿ ಅವಳು ಭೋಜನವನ್ನು ವೃದ್ಧ ವ್ಯಕ್ತಿಗೆ ನೀಡಿದಳು. ವಯಸ್ಸಾದ ತಂದೆಯು ಭೋಜನವನ್ನು ತೆಗೆದುಕೊಂಡು ತನ್ನ ಮಗಳ ಬಳಿಗೆ ಬಂದನು. ಆ ಭೋಜನವನ್ನು ತಿನ್ನಲು ಅವಳಿಗೆ ನೀಡಿದನು. ಭೋಜನ ಮಾಡಿ ವಿಧವೆಯು ತೃಪ್ತಿಯಾದಳು. ಅದಾದ ಮೇಲೆ ಅವಳು ತನ್ನ ತಂದೆಯಲ್ಲಿ ಕೇಳಿದಳು, ಅಪ್ಪ ಹೇಳು, ಇಷ್ಟು ಸ್ವಾದಿಷ್ಟವಾದ ಭೋಜನವನ್ನು ನಿನಗೆ ಯಾರು ನೀಡಿದರು? ಆಗ ಆ ವಯಸ್ಸಾದ ಮುದುಕ ಹೇಳಿದ, ಈ ಭೋಜನವನ್ನು ನನಗೆ ನಗರದ ಧನಿಕ ಸೇಠ್ ಅವರ ಸೊಸೆ ನೀಡಿದ್ದಾಳೆ. ಧನಿಕ ವಧುವಿನ ವಿಷಯವನ್ನು ಕೇಳಿ ಅವಳಿಗೆ ಆಶೀರ್ವಾದ ನೀಡುತ್ತಾ ಬಡವನ ವಿಧವೆ ಮಗಳು ಹೇಳಿದಳು, ಅವಳು ನನಗೆ ತುಂಬಾ ಸ್ವಾದಿಷ್ಟವಾದ ಭೋಜನವನ್ನು ನೀಡಿ ನನ್ನ ಹೊಟ್ಟೆಯನ್ನು ತುಂಬಿಸಿದ್ದಾಳೆ. ಅವಳ ಕುಂಕುಮ ಭಾಗ್ಯದ ಆಯಸ್ಸು ವೃದ್ಧಿಯಾಗಲಿ, ಅವಳು ದೀರ್ಘಕಾಲ ಸುಮಂಗಲಿಯಾಗಲಿ. ಬಲ್ಲವರು ಹೇಳುತ್ತಾರೆ, ಮನತೃಪ್ತಿಯಿಂದ ಪ್ರಸನ್ನರಾಗಿ ಯಾವಾಗ ಆಶೀರ್ವಾದ ನೀಡಲಾಗುತ್ತದೆಯೋ ಅದು ಯಾವಾಗಲೂ ಫಲಕಾರಿಯಾಗುತ್ತದೆ. ರೈತನ ಮಗಳು ವಿಧವೆಯು ಆಶೀರ್ವಾದ ನೀಡುತ್ತಿದ್ದಂತೆ ಭಗವಂತ ವಿಷ್ಣುವಿನ ಸಿಂಹಾಸನ ಅಲುಗಾಡಲು ಶುರುವಾಯಿತು. ಮಹಾವಿಷ್ಣು ತಕ್ಷಣ ನಾರದ ಮುನಿಗಳನ್ನು ಕರೆಸಿದನು ಮತ್ತು ಹೇಳಿದನು, ದೇವರ್ಷಿಗಳೇ, ನನ್ನ ಯಾವ ಭಕ್ತನಿಗೆ ಸಂಕಷ್ಟ ಬಂದಿದೆ ಎಂದು ನೋಡಿ ಎಂದಾಗ ಭಗವಂತ ವಿಷ್ಣುವಿನ ಆಜ್ಞೆಯನ್ನು ಪಡೆದುಕೊಂಡು ನಾರದ ಮಹರ್ಷಿಗಳು ವೇಗದಲ್ಲಿ ಮೃತ್ಯುಲೋಕಕ್ಕೆ ಬಂದರು. ಆಗ ಮಹರ್ಷಿಗಳು ನೋಡಿದರು, ಕರ್ಮನನ್ನು ಯಮದೂತರು ನಾಗನ ರೂಪದಲ್ಲಿ ಕಚ್ಚಲು ಅಣಿಯಾಗಿದ್ದಾರೆ.
ಅವನ ಸಾವಾಗುವುದರಲ್ಲಿದೆ. ಆಗ ನಾರದರು ಮತ್ತೊಂದು ಕಡೆ ನೋಡಿದರು. ಒಬ್ಬ ವಿಧವೆಯು ಮನಪೂರ್ವಕವಾಗಿ ತನಗೆ ಅನ್ನದಾನವನ್ನು ಮಾಡಿದ ಸ್ತ್ರೀಯ ಮಾಂಗಲ್ಯ ಭಾಗ್ಯವು ಅಮರವಾಗಲಿ ಎಂದು ಆಶೀರ್ವದಿಸುತ್ತಿದ್ದಾಳೆ. ತಕ್ಷಣ ನಾರದ ಮುನಿಗಳು ಈ ವಿಷಯವನ್ನು ಮಹಾವಿಷ್ಣುವಿಗೆ ತಲುಪಿಸಿದರು. ಭಗವಂತ ವಿಷ್ಣು ತಕ್ಷಣ ಕಾರ್ಯಪ್ರವೃತ್ತನಾದನು. ಯಾವ ವಿಧವೆ ಸ್ತ್ರೀ ಆಶೀರ್ವಾದವನ್ನು ನೀಡಿದಳೋ ಅವಳ ಆಶೀರ್ವಾದದ ಸುರಕ್ಷಾ ಕವಚವಾಗಿ ಕರ್ಮನಿಗೆ ಒಂದು ಸುರಕ್ಷೆಯನ್ನು ನೀಡಿದನು. ಇತ್ತ ಕಡೆ ನಾಗರೂಪದಲ್ಲಿರುವ ಯಮದೂತನು ಕರ್ಮನನ್ನು ಕಚ್ಚಬೇಕೆಂದು ಅವನ ಮೇಲೆ ದಾಳಿ ಮಾಡಿದನು ಮತ್ತು ಕರ್ಮನನ್ನು ಕಚ್ಚಲು ಹೋದನು. ಆದರೆ ಕರ್ಮನ ಮೇಲೆ ಮಹಾವಿಷ್ಣುವಿನ ಸುರಕ್ಷಾ ಕವಚ ಇರುವುದರಿಂದ ಆ ನಾಗಸರ್ಪ ಕಚ್ಚಿದರೂ ಅದರ ವಿಷವು ಕರ್ಮನ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಆಗ ಯಮದೂತನು ಯೋಚಿಸಿದನು, ನನ್ನ ಒಂದು ದಾಳಿಯಿಂದ ಪ್ರತಿಯೊಬ್ಬ ಮಾನವರು ಮೃತ್ಯುವಿಗೆ ಈಡಾಗುತ್ತಾರೆ. ಆದರೆ ನನ್ನ ಮಿತ್ರ ಕರ್ಮನಿಗೆ ಏನೂ ಆಗಲಿಲ್ಲ. ಇದು ಹೇಗೆ ಸಾಧ್ಯ? ಒಂದು ವೇಳೆ ನಾವು ಕರ್ಮನ ಪ್ರಾಣವನ್ನು ತೆಗೆದುಕೊಂಡು ಹೋಗದಿದ್ದರೆ ನಮ್ಮ ಸ್ವಾಮಿ ಯಮರಾಜನು ನಮ್ಮ ಮೇಲೆ ತುಂಬ ಕೋಪ ಮಾಡಿಕೊಳ್ಳುತ್ತಾನೆ. ಇದನ್ನೇ ಯೋಚಿಸಿ ಅವನು ಕರ್ಮನ ಮೇಲೆ ಮತ್ತೊಮ್ಮೆ ದಾಳಿ ಮಾಡಿದನು. ಆದರೆ ಈ ದಾಳಿಯೂ ಕೂಡ ಕರ್ಮನ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಮತ್ತೊಮ್ಮೆ ಕಚ್ಚಲು ಪ್ರಯತ್ನಿಸಿದನು. ಆದರೂ ಕರ್ಮನಿಗೆ ಏನೂ ಆಗಲಿಲ್ಲ. ಕರ್ಮನಿಗೆ ಕಚ್ಚುತ್ತಾ ಯಮದೂತನು ಸುಸ್ತಾದನು. ಆದರೆ ಕರ್ಮನ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ. ಕೊನೆಯಲ್ಲಿ ನಿರಾಶನಾಗಿ ಯಮದೂತನು ಯಮರಾಜನ ಬಳಿಗೆ ಬಂದನು. ಹೇ ಸ್ವಾಮಿಗಳೇ, ನಾವು ಕರ್ಮನನ್ನು ಹಲವಾರು ಬಾರಿ ಕೊಲ್ಲಲು ಪ್ರಯತ್ನಿಸಿದೆವು. ಆದರೆ ಅವನಿಗೆ ಮೃತ್ಯುವಾಗಲಿಲ್ಲ. ನೀವು ಇದನ್ನು ನಂಬದೇ ಹೋದರೂ ನೀವೇ ಹೋಗಿ ಪರೀಕ್ಷಿಸಿ. ಆಗ ಯಮರಾಜನು ಕಣ್ಣು ಮುಚ್ಚಿ ಅಂತರಂಗದಿಂದ ಎಲ್ಲವನ್ನೂ ನೋಡಿದರು. ಈಗ ಯಮರಾಜನಿಗೆ ಅರ್ಥವಾಯಿತು, ಕರ್ಮನ ಮೇಲೆ ಸಾವಿರಾರು ಜನರ ಆಶೀರ್ವಾದದ ರಕ್ಷಾ ಕವಚವಿದೆ. ಅವನನ್ನು ಯಾರು ಏನು ಮಾಡಲು ಸಾಧ್ಯ? ಮನಪೂರ್ವಕವಾಗಿ ಮಾಡಿದ ಆಶೀರ್ವಾದ ಹಾಗೂ ಭಗವಂತನಲ್ಲಿ ಮಾಡಿದ ಪ್ರಾರ್ಥನೆ ಅದು ಅವಶ್ಯವಾಗಿ ಫಲವನ್ನು ನೀಡುತ್ತದೆ. ಅದರ ಜೊತೆಗೆ ಭಗವಂತನ ಶಕ್ತಿಯೂ ಕೂಡ ಇದೆ. ಇತ್ತ ಕಡೆ ಪಾರಿವಾಳವು ತನ್ನ ಹೆಂಡತಿಗೆ ಈ ಕಥೆಯನ್ನು ಹೇಳುತ್ತಿತ್ತು. ಮತ್ತೆ ಹೇಳಿತು, ಓ ಪ್ರಿಯತಮೆ, ನಿನ್ನ ಪ್ರಶ್ನೆಗೆ ಈಗ ಉತ್ತರವನ್ನು ಹೇಳುತ್ತೇನೆ ಕೇಳು. ನಿನ್ನ ಮೊದಲ ಪ್ರಶ್ನೆ ಯಾವುದಾಗಿತ್ತೆಂದರೆ, ಪ್ರಪಂಚದಲ್ಲಿ ಎಲ್ಲಕ್ಕಿಂತ ಹೆಚ್ಚು ಶಕ್ತಿಶಾಲಿ ಯಾವುದು? ಇದರ ಉತ್ತರವೇನೆಂದರೆ, ಭಗವಂತನಲ್ಲಿ ಮನಪೂರ್ವಕವಾಗಿ ನಾವು ಏನನ್ನು ಪ್ರಾರ್ಥಿಸಿಕೊಳ್ಳುತ್ತೇವೆಯೋ ಅದೇ ಈ ಪ್ರಪಂಚದಲ್ಲಿನ ಬಹುದೊಡ್ಡ ಶಕ್ತಿಯಾಗಿದೆ. ಆ ಶಕ್ತಿಯ ಮುಂದೆ ಯಮರಾಜನ ಶಕ್ತಿಯೂ ಕೂಡ ನಿಲ್ಲುವುದಿಲ್ಲ. ನಿನ್ನ ಮತ್ತೊಂದು ಪ್ರಶ್ನೆ ಏನೆಂದರೆ, ಈ ಪ್ರಪಂಚದಲ್ಲಿ ಎಲ್ಲಕ್ಕಿಂತ ದೊಡ್ಡ ಧರ್ಮ ಯಾವುದು? ಇದಕ್ಕೆ ಉತ್ತರವೇನೆಂದರೆ, ಅಸಹಾಯಕರಿಗೆ, ಬಡವರಿಗೆ ಸಹಾಯ ಮಾಡುವುದು ಮತ್ತು ಅವರಿಗೆ ದಾನ ನೀಡುವುದು ಎಲ್ಲಕ್ಕಿಂತ ದೊಡ್ಡ ಧರ್ಮವಾಗಿದೆ. ಎಲ್ಲಿ ಅವಶ್ಯಕತೆ ಇಲ್ಲವೋ ಅಲ್ಲಿ ನೀವು ದಾನ ಧರ್ಮವನ್ನು ನೀಡುತ್ತಿದ್ದರೆ ಅದಕ್ಕೆ ಯಾವುದೇ ಅರ್ಥವಿರುವುದಿಲ್ಲ. ಮೂರನೇ ಪ್ರಶ್ನೆ ಏನಾಗಿತ್ತು ಎಂದರೆ, ಎಲ್ಲಕ್ಕಿಂತ ದೊಡ್ಡದಾದ ದಾನ ಯಾವುದು? ಎಲ್ಲಕ್ಕಿಂತ ದೊಡ್ಡ ದಾನವೆಂದರೆ ಅದು ಅನ್ನದಾನವಾಗಿದೆ. ಹಸಿದವರಿಗೆ ಅನ್ನವನ್ನು ನೀಡುವುದು, ಬಾಯಾರಿಕೆ ಆದವರಿಗೆ ನೀರುಣಿಸುವುದು ಇವೇ ಎಲ್ಲಕ್ಕಿಂತ ದೊಡ್ಡ ದಾನವಾಗಿವೆ. ಯಾವುದಾದರೂ ಹಸಿವು ಆಯಾಸದಿಂದ ಬಳಲುತ್ತಿದ್ದರೆ ಅಂಥವರಿಗೆ ಅನ್ನ ನೀರನ್ನು ನೀಡುವುದರಿಂದ ಅವರ ಅಂತರಾತ್ಮ ತೃಪ್ತಿಯಾಗುತ್ತದೆ. ಆಗ ಅಂತರಾತ್ಮವು ದಾನ ನೀಡಿದವರಿಗೆ ಮನಪೂರ್ವಕವಾಗಿ ಹರಸಲು ಶುರು ಮಾಡುತ್ತದೆ. ಅದೇ ಮನುಷ್ಯನ ಸುರಕ್ಷಾ ಕವಚವಾಗಿ ಮಾರ್ಪಡುತ್ತದೆ. ವೀಕ್ಷಕರೇ, ಈಗಂತೂ ನಿಮಗೆ ಅರ್ಥವಾಗಿರಬಹುದು ಎಲ್ಲಕ್ಕಿಂತ ದೊಡ್ಡ ದಾನ ಯಾವುದು, ಎಲ್ಲಕ್ಕಿಂತ ದೊಡ್ಡ ಧರ್ಮ ಯಾವುದು, ಎಲ್ಲಕ್ಕಿಂತ ದೊಡ್ಡ ಶಕ್ತಿ ಯಾವುದು ಎಂದು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಇನ್ನೊಂದು ಸುಂದರವಾದ ಜ್ಞಾನವರ್ಧಕ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.